ಓಂ ಶ್ರೀ ಗುರುಭ್ಯೋ ನಮಃ. ಸಾಯಿ ಸ್ಮೃತಿ ವೀಕ್ಷಕರಿಗೆ ನನ್ನ ಸವಿನಯ ನಮಸ್ಕಾರಗಳು. ಇಂದಿನ ಪಂಚಾಂಗ ವಿಶೇಷ ಆತ್ಮೀಯರೇ, ಇದು ವಿಶ್ವವಸಿ ನಾಮ ಸಂವತ್ಸರ ದಕ್ಷಿಣಾಯಣ ಶರದೃತುವಿನ ಆಶ್ವಯುಜ ಬಹುಳ ಸೃಷ್ಟಿ. ವಾರ ಬಂದು ಭಾನುವಾರ, ತಿಥಿ ಬಂದು ಷಷ್ಠಿ, ರಾತ್ರಿ 7:38 ಇರ್ತದೆ. ನಕ್ಷತ್ರ ಬಂದು ಮೃಗಶಿರ ನಕ್ಷತ್ರ, ರಾತ್ರಿ 7:35 ಇರ್ತದೆ. ಯೋಗ ಬಂದು ವರಿಯಾನ್, ಕರ್ಣ ಬಂದು ಗರಜೆ. ಈ ದಿನ ದ್ವಾದಶ ರಾಶಿಗಳ ಗೋಚಾರ ಏನಪ್ಪ ಅಂದರೆ ನೋಡಿ, ಸಿಂಹರಾಶಿಯಲ್ಲಿ ಕೇತು ಇದ್ದಾನೆ, ಕನ್ಯಾ ರಾಶಿಯಲ್ಲಿ ಶುಕ್ರ ರವಿ ಇದ್ದಾರೆ ಮತ್ತು ಕುಜ ಬುಧ ಅಂತಕ್ಕಂಥ ತುಲಾರಾಶಿಯಲ್ಲಿದ್ದಾರೆ. ಅದೇ ರೀತಿಯಲ್ಲಿ ಮಿಥುನದಲ್ಲಿ ಗುರು, ಮೀನದಲ್ಲಿ ಶನಿ ಇರ್ತಕ್ಕಂಥದ್ದು ವಿಶೇಷ. ಇವೆಲ್ಲಗಳ ಮೇಳನದಿಂದ ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲವನ್ನು ನಾವು ಸಿದ್ಧಪಡಿಸಿ ಈಗ ಪ್ರಚಾರಪಡಿಸುತ್ತೇವೆ. ಮೊದಲಿಗೆ ಮೇಷರಾಶಿ ನೋಡಿ, ಈ ದಿನ ಈ ಮೇಷರಾಶಿಯವರಿಗೆ ಮಾನಸಿಕ ಸದೃಢತೆ, ಏನೋ ಫ್ರೆಂಡ್ಸ್ ಇದ್ರಲ್ಲ, ಹಳೆ ಫ್ರೆಂಡ್ಸು ಮಿತ್ರರು, ಅವ್ರ ಜೊತೆಯಲ್ಲಿ ಭಿನ್ನಾಭಿಪ್ರಾಯಗಳಿದ್ದೆಲ್ಲ ಇವತ್ತು ಸೆಟ್ಲ್ ಆಗ್ತದೆ. ಹಿರಿಯರಿಂದ ಒಳ್ಳೆ ಸಲಹೆ ಸಿಗ್ತದೆ, ಉತ್ತಮ ನಿರ್ವಹಣೆ ಇದೆ. ನೋಡಿ, ವ್ಯಾಪಾರಿಗಳಿಗೆ ಸಾಮಾನ್ಯ ಲಾಭ. ಎಲ್ಲ ವ್ಯಾಪಾರಿಗಳಿಗೆ, ಯಾರೋ ಮೇಷರಾಶಿಯಲ್ಲಿರ್ತಕ್ಕಂಥ ವ್ಯಾಪಾರಿಗಳಿಗೆ ಸಾಮಾನ್ಯ ಲಾಭ. ಈ ದಿನ ನೀವು ಗುರು ಬ್ರಹ್ಮ ಗುರು ವಿಷ್ಣು ಅಂತೇಳಿ ಗುರು ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟದ ಬಣ್ಣ. ಮೇಷರಾಶಿಯಿಂದ ವೃಷಭ ರಾಶಿಗೆ ಬಂದರೆ ನೋಡಿ, ಈ ದಿನ ಕೌಟುಂಬಿಕ ಕೆಲಸಗಳಿಂದ ಹೊರೆ, ಸಾಲಗಳಿಂದ ಸ್ವಲ್ಪ ಹೊರಕ್ಕೆ ಬಂದು ಸಮಾಧಾನ. ಅಂದರೆ ಮನೆಯಲ್ಲಿ ಬೇಕಾದಷ್ಟು ಕೆಲಸ ಇರ್ತದೆ. ಜೊತೆಗೆ ಈ ದಿನ ಈ ಸಾಲಗಾರ ಕೊಡಬೇಕಾಗಿರ್ತಕ್ಕಂಥ ಹಣ ಸ್ವಲ್ಪ ಅಡ್ಜಸ್ಟ್ ಆಗ್ತದೆ, ಸಮಾಧಾನ ಆಗ್ತದೆ. ನೌಕರಿಗೆ, ಅಧಿಕಾರಿಗಳಿಗೆ ಇಬ್ಬರಿಗೂ ಶುಭ. ಕೆಲಸ ಮಾಡ್ತಕ್ಕಂಥವ್ರಿಗೆ, ಅವ್ರನ್ನ ಮೇಲ್ವಿಚಾರಣೆ ಮಾಡ್ಕೊಳ್ತಕ್ಕಂಥವ್ರಿಗೆ ಇಬ್ಬರಿಗೂ ಶುಭ. ಈ ದಿನ ಈ ಔಷಧ ವ್ಯಾಪಾರ ಮಾಡ್ತಾರೆ ನೋಡಿ, ಈ ಔಷಧ ವ್ಯಾಪಾರಿಗಳಿಗೆ ಒಳ್ಳೆ ಶುಭ ದಿನ. ಇವರು ಸೂರ್ಯನ ಸ್ಮರಣೆ ಮಾಡಬೇಕು. ಓಂ ನಮೋ ಭಗವತೆ ಸೂರ್ಯಾಯ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಭಾಸ್ಕರಾಗಿ ವಿದ್ಮಹೇ ಮಹಾ ದ್ಯುತಿಕರಾಗಿ ಧೀಮಹಿ ತನ್ನ ಆದಿತ್ಯ ಪ್ರಚೋದಯ ಅಂತೇಳಿ ಸೂರ್ಯನ ಪ್ರಾರ್ಥನೆ ಮಾಡಬೇಕು. 7 ಅಂತಕ್ಕಂಥದ್ದು ಅದೃಷ್ಟ ಸಂಖ್ಯೆ, ಉತ್ತರ ಅಂತಕ್ಕಂಥದ್ದು ಅದೃಷ್ಟ ದಿಕ್ಕು, ಹಳದಿ ಅಂತಕ್ಕಂಥದ್ದು ಅದೃಷ್ಟ ಬಣ್ಣ ಆಗಿರುತ್ತೆ ಆದ್ಮೇಲೆ. ವೃಷಭದಿಂದ ಮಿಥುನಕ್ಕೆ ಬಂದಾಗ ನೋಡಿ, ಮನೆಯಲ್ಲಿ ನೆಮ್ಮದಿ, ದೂರದ ಪ್ರಯಾಣ, ಎಲ್ಲಾದರೂ ಪ್ರಯಾಣ ಮಾಡಬೇಕಂತ ಮನಸ್ಸು ಬರ್ತದೆ ಇವತ್ತು. ಪ್ರಯಾಣದಿಂದ ಲಾಭ ನೋಡಿ, ಪ್ರಯಾಣದ ನಿಮ್ಗೆ ತೊಂದರೆ ಏನಿಲ್ಲ, ಲಾಭ ಬರ್ತದೆ. ಮಕ್ಕಳ ಬಗ್ಗೆ ಹೆಮ್ಮೆ, ನಿಮ್ಮ ಮಕ್ಕಳ ಬಗ್ಗೆ ಹೇಳ್ಕೊಳ್ತೀರಿ ಇವತ್ತು. ಏನು ಕಾರ್ಯಕ್ಷೇತ್ರದಲ್ಲಿ ಜಯ ಲಾಭ ಎರಡು ಇರ್ತಕ್ಕಂಥದ್ದೇ. ಎಲ್ಲ ರೀತಿ ವ್ಯಾಪಾರಗಳಿಗೆ ಇವತ್ತು ಉತ್ತಮವಾದ ನಿರ್ವಹಣೆ ಇರ್ತದೆ. ನೀವು ಸರ್ಪದೇವತೆಗಳನ್ನು ಪೂಜಿಸಿ. 5 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ನೀಲಿ ಅದೃಷ್ಟ ಬಣ್ಣ. ಮಿಥುನ ರಾಶಿಯಿಂದ ಕರ್ಕಾಟಕಕ್ಕೆ ಬಂದಾಗ ಕರ್ಕಾಟಕದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿ ತಗ್ಗಲಿರುವ ಒತ್ತಡಗಳು, ನೀವು ಮಾಡ್ತಕ್ಕಂಥ ಕೆಲಸದ ಜಾಗಗಳಲ್ಲಿ ಸಿಕ್ಕಾಪಟ್ಟೆ ಟೆನ್ಷನ್ ಇರ್ತದೆ, ಒತ್ತಡ ಇರ್ತದೆ. ಆ ಒತ್ತಡಗಳೆಲ್ಲ ಸ್ವಲ್ಪ ಕಡಿಮೆ ಆಗ್ತದೆ, ಮನಸ್ಸಿಗೆ ನೆಮ್ಮದಿ ಆಗ್ತದೆ, ಸುಖ ಸಂತೋಷಗಳಾಗ್ತದೆ. ಈ ದಿನ ಉತ್ತಮ ಲಾಭಾಂಶ ಇರ್ತದೆ. ಅಧಿಕಾರಿಗಳಿಂದ ನಿಮಗೆ ಮೆಚ್ಚುಗೆ ಸೂಚನೆ ಆಗ್ತದೆ. ಇದನ್ನು ವಿಶೇಷ ಏನಪ್ಪ ಅಂದರೆ, ಈ ಕೋರ್ಟ್ಗಳಲ್ಲಿ ನ್ಯಾಯವಾದ ಮಾಡ್ತಾರೆ ನೋಡಿ, ಆ ನ್ಯಾಯವಾದಿಗಳಿಗೆ ಈ ನ್ಯಾಯವಾದಿಗಳಿಗೆ ಬಹಳ ಒಳ್ಳೆಯ ದಿನ. ದುರ್ಗಾ ಸೂಕ್ತ ಪಠಣೆ ಮಾಡಿ, ದುರ್ಗಾಂ ದೇವಿಯಂ ಶರಣಮಹಂ ಪ್ರಪದ್ಯೆ ಅಂಥೇಳಿ ಆ ದುರ್ಗಾ ಮಾತೆಯನ್ನು ಪ್ರಾರ್ಥನೆ ಮಾಡಿ. 2 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ. ಕರ್ಕಾಟಕದಿಂದ ಸಿಂಹರಾಶಿಗೆ ಬಂದಾಗ ಸಹೋದರರ ನಡುವೆ ಇರ್ತಕ್ಕಂಥ ಭಿನ್ನಾಭಿಪ್ರಾಯಗಳಿಗೆ ದಿನ ದೂರ ಆಗ್ತದೆ. ಹಿರಿಯರಿಂದ ಸಲಹೆ ಬರ್ತದೆ. ವ್ಯಾಪಾರ ಉದ್ಯೋಗಗಳಲ್ಲಿ ಪ್ರಗತಿ ಆಗ್ತದೆ. ಕಾರ್ಮಿಕರಿಗೆ ಶುಭ ದಿನ. ಈ ವಸ್ತ್ರ ವ್ಯಾಪಾರ, ಜವಳಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಶುಭಕರವಾದ ದಿನ. ನೀವು ರಾಮ ತಾರಕ ಮಂತ್ರ ಜಪಿಸಿ, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್ ನೋಡಿ. ರಾಮ ತಾರಕ ಮಂತ್ರ ಬರೆದಿದ್ರೆ ಸಿಂಪಲ್, ಶ್ರೀರಾಮ್ ಜಯರಾಮ್ ಜಯ ಜಯರಾಮ್. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿ ಅದೃಷ್ಟ ಬಣ್ಣ. ಸಿಂಹದಿಂದ ಕನ್ಯಕ್ಕೆ ಬಂದಾಗ ನೋಡಿ, ಏನಪ್ಪ ಈ ಕನ್ಯಾ ರಾಶಿಯವರಿಗೆ ಇವತ್ತೇನಪ್ಪ ಅಂದರೆ, ಈ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸ್ವಲ್ಪ ಅಸಮಾಧಾನ ಆಗ್ತದೆ, ಕೆಲಸ ಕಾರ್ಯಗಳಲ್ಲಿ ಹಿನ್ನಡೆ ಆಗ್ತದೆ, ನೌಕರರಿಗೆ ಹಿರಿಯರಿಂದ ಕಿರಿಕಿರಿ, ಆಫೀಸರ್ಗಳಿಂದ ಕೆಲಸಗಾರರಿಗೆ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಹಿನ್ನಡೆ ಆಗ್ತದೆ. ಯಾರಿಗೆ? ಕನ್ಯಾ ರಾಶಿಯವರಿಗೆ ಅಷ್ಟೇನು ಶುಭ ಇಲ್ಲ ಇವತ್ತು. ವೈದ್ಯರಿಗೆ ಶುಭ ದಿನ. ವೈದ್ಯರು ಇರ್ತಾರೆ ನೋಡಿ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರು, ಅವ್ರಿಗೆಲ್ಲ ಒಳ್ಳೆಯ ದಿನ ಆಗಿರ್ತದೆ. ಹನುಮನ್ ನಾಮ ಸ್ಮರಣೆ ಮಾಡಬೇಕು, ಹನುಮಂತನ ಧ್ಯಾನ ಮಾಡಿ. 6 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ನೇರಳೆ ಅದೃಷ್ಟ ಬಣ್ಣ. ಕನ್ಯಾ ರಾಶಿಯಿಂದ ತುಲಾರಾಶಿಗೆ ಬಂದಾಗ ನೋಡಿ, ಇವರಿಗೆ ಒಳ್ಳೆ ದಿನ ಇವತ್ತು. ಕೆಲಸ ಕಾರ್ಯಗಳಿರ್ತಕ್ಕಂಥ ಅಡತೆಗಳು ನಿವಾರಣೆ ಆಗ್ತದೆ. ಮಾನಸಿಕ ಹಾಗೂ ದೈಹಿಕವಾಗಿ ಸಂತುಷ್ಟತೆ ಸಿಗ್ತದೆ. ಉತ್ತಮ ಲಾಭ. ರೈತ ಕಾರ್ಮಿಕರಿಗೆ ಈ ದಿನ ಸ್ವಲ್ಪ ತೊಂದರೆ ಆಗ್ತದೆ. ಈ ಗೃಹ ಬಳಕೆ ವಸ್ತುಗಳು ಮಾರ್ತಾರೆ ನೋಡಿ, ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ಇವರು ನವಗ್ರಹ ಧ್ಯಾನ ಮಾಡಬೇಕು. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅಂತಕ್ಕಂಥದ್ದು ಅದೃಷ್ಟ ಬಣ್ಣ ಆಗಿರ್ತದೆ. ಅಲ್ಲಿಂದ ತುಲಾರಾಶಿಯಿಂದ ವೃಶ್ಚಿಕ ರಾಶಿಗೆ ಬಂದಾಗ ನೋಡಿ, ಇಲ್ಲಿ ಮನೆಯ ಒಳಗೆ ಹೊರಗೆ ಎರಡು ಕಡೆ ಸಮಸ್ಯೆಗಳಿರ್ತದೆ ಇವತ್ತು ನಿಮಗೆ. ಯಾರಿಗೆ? ವೃಶ್ಚಿಕ ರಾಶಿಯವರಿಗೆ. ಈ ಸಮಸ್ಯೆಗಳನ್ನು ನೀವು ಸಮಾಧಾನದಿಂದ ಸ್ವೀಕರಿಸಿ ಏನು ಬಹಳ ನಾಜೂಕಾಗಿ ಸಾಲ್ವ್ ಮಾಡ್ಕೋಬೇಕು.
ನೋಡಿ, ಹಣದ ಒಳಹರಿವು ವ್ಯತ್ಯಯ ಆಗ್ತದೆ. ಒಳಗೆ ಬರ್ತಕ್ಕಂಥ ದುಡ್ಡು ಕೂಡ ಸಹ ನಿಮಗೆ ಬರಬೇಕಾದ ಕಾಸು ಬರೋದಿಲ್ಲ ಇವತ್ತು. ಅಲ್ಲದೆ ಸ್ನೇಹಿತರಿಂದ ಹಿರಿಯರಿಂದ ಸಲಹೆಗಳು ಸಿಗ್ತದೆ. ಈ ದಿನ ನೀವು ಸ್ವಲ್ಪ ತಾಮಸವಾಗಿರಬೇಕು. ಚಿನ್ನ, ಬೆಳ್ಳಿ, ವಜ್ರದ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಸದ್ಗತಿ ಇದೆ, ಒಳ್ಳೆ ವ್ಯಾಪಾರ ಆಗ್ತದೆ. ದುರ್ಗಾದೇವಿನ ಪ್ರಾರ್ಥನೆ ಮಾಡಬೇಕು. 2 ಅದೃಷ್ಟ ಸಂಖ್ಯೆ, ಪಶ್ಚಿಮ ಅದೃಷ್ಟ ದಿಕ್ಕು, ಕಪ್ಪು ಅದೃಷ್ಟ ಬಣ್ಣ ಆಗಿರ್ತದೆ ಆದ್ಮೇಲೆ. ಅಲ್ಲಿಂದ ಮುಂದಕ್ಕೆ ಬಂದಾಗ ಧನುಸ್ ರಾಶಿ. ನೋಡಿ, ಈ ದಿನ ಮನೆಯಲ್ಲಿ ಭಿನ್ನಾಭಿಪ್ರಾಯಗಳು, ಹಿರಿಯರಲ್ಲಿ ಅಸಮಾಧಾನ, ದೊಡ್ಡವ್ರ ಮಾತು ಕೇಳಲ್ಲ ಇವತ್ತು ನೀವು, ಅವ್ರು ಬೇಜಾರು ಮಾಡ್ಕೊಳ್ತಾರೆ. ಅನಗತ್ಯವಾದ ಖರ್ಚು ಮನೆಯಲ್ಲೇ ಅಸಮಾಧಾನ ಆಗ್ತದೆ, ಆಟೋಮೆಟಿಕ್ಕಾಗಿ ಅನಗತ್ಯ ಖರ್ಚು ಬಂದ್ಬಿಡ್ತದೆ. ವೃಥಾ ತಿರುಗಾಟ, ಎಲ್ಲ ರೀತಿ ಉದ್ಯೋಗಗಳಿಗೆ ನೆಮ್ಮದಿಯ ಕೊರತೆ ಎಲ್ಲರಿಗೂ, ಸರ್ಕಾರಿ ನೌಕರರಾಗಲಿ, ಅರೆ ಸರ್ಕಾರಿ ಆಗಲಿ, ಕೂಲಿ ಕಾರ್ಮಿಕರಾಗಲಿ, ಗುತ್ತಿಗೆಗೆ ಎಲ್ಲರಿಗೂ ಇವತ್ತು ಏನೋ ಒಂಥರ ಕೊರತೆ ಜೀವನದಲ್ಲಿ ಇವತ್ತಿರ್ತದೆ. ನೋಡಿ, ಈ ದಿನ ಈ ಹೋಲ್ಸೇಲ್ ಡೀಲರ್ಸ್ ಇರ್ತಾರೆ ನೋಡಿ, ಸಗಟು ವ್ಯಾಪಾರಿಗಳು, ಅವರಿಗೆ ಒಳ್ಳೆ ವ್ಯಾಪಾರ ಆಗ್ತದೆ. ನೀವು ನಾರಾಯಣ ನಾಮಸ್ಮರಣೆ ಮಾಡಿ, ಓಂ ನಮೋ ನಾರಾಯಣಾಯನಿ. 8 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಹಸಿರು ಅದೃಷ್ಟದ ಬಣ್ಣ ಆಗಿರುತ್ತೆ ಆತ್ಮೇರೆ. ಧನುಸ್ಸು ರಾಶಿಯಿಂದ ಮಕರ ರಾಶಿಗೆ ಬಂದಾಗ ಈ ದಿನ ಹಣಕಾಸಿನ ಕೊರತೆ, ಮಕ್ಕಳ ಬಗ್ಗೆ ಅಸಮಾಧಾನ, ನೌಕರರಿಗೆ ಅಧಿಕವಾದ ಕೆಲಸ ಮತ್ತು ಅವರಿಗೆ ಅಧಿಕಾರಿಗಳಿಗೆ ಅಧಿಕಾರಿಗಳಿಂದ ಕಿರಿಕಿರಿ ಆಗ್ತದೆ, ವ್ಯವಸಾಯಗಾರರಿಗೆ ನಷ್ಟ ಆಗ್ತದೆ. ಈ ಹಾಲು, ಹಾಲಿನ ಉತ್ಪನ್ನಗಳು ಮಾರ್ತಕ್ಕಂಥವ್ರಿಗೆ ನೋಡಿ ಎರಡು ಥರ, ಇವರು ಮಾರೋದೆ, ಅವರು ಮಾರೋದೆ, ರೈತರು ಮಾರೋದೆ, ರೈತರ ಕೊಂಡ್ಕೊಂಡು ವ್ಯಾಪಾರಿಗಳು ಮಾರೋದೆ, ಅವರಿಗೆ ಒಳ್ಳೆಯ ದಿನ ಆಗಿರ್ತದೆ. ಗುರುಸ್ಮರಣೆ ಮಾಡಿ. 7 ಅದೃಷ್ಟ ಸಂಖ್ಯೆ, ಉತ್ತರ ಅದೃಷ್ಟ ದಿಕ್ಕು, ಹಳದಿ ಅದೃಷ್ಟ ಬಣ್ಣ. ಮಕರದಿಂದ ಕುಂಭಕ್ಕೆ ಬಂದಾಗ ನೋಡಿ ಅವರಿಗೆ ಒಳ್ಳೆ ದಿನ ಇವತ್ತು. ಮನೆಯಲ್ಲಿ ನೆಮ್ಮದಿ, ಏನೋ ಔದ್ಯೋಗಿಕ ಕ್ಷೇತ್ರದಲ್ಲಿ ಶುಭ, ಏನೋ ಬಂಡವಾಳ ಹೂಡಿಕೆಗೆ ಶುಭ ಸಮಯ, ಹೊಸದಾಗಿರ್ತಕ್ಕಂಥ ಬಂಡವಾಳ ಹೂಡಿಕೆ ಒಳ್ಳೆಯ ದಿನ ಇವತ್ತು. ಗುತ್ತಿಗೆ ನೌಕರರಿಗೆ ಶುಭ, ವಿದ್ಯಾರ್ಥಿಗಳಿಗೆ ಉತ್ತಮವಾದ ದಿನ, ದಿನಸಿ ವ್ಯಾಪಾರಿಗಳಿಗೆ ಈ ದಿನ ಒಳ್ಳೆ ವ್ಯಾಪಾರ ಆಗ್ತದೆ. ಮಹಾಗಣಪತಿನ ಧ್ಯಾನ ಮಾಡಿ. 1 ಅದೃಷ್ಟ ಸಂಖ್ಯೆ, ಪೂರ್ವ ಅದೃಷ್ಟ ದಿಕ್ಕು, ಬಿಳಿಯ ಬಣ್ಣ ಅದೃಷ್ಟದ ಬಣ್ಣ. ಕುಂಭದಿಂದ ಮೀನಕ್ಕೆ ಬಂದಾಗ ಉದ್ಯೋಗ ಕ್ಷೇತ್ರದಲ್ಲಿ ಒತ್ತಡಗಳು ಕಡಿಮೆ ಆಗುತ್ತೆ. ನೋಡಿ, ಇಷ್ಟು ದಿನ ಟೆನ್ಷನ್ ಇರ್ತಕ್ಕಂಥದ್ದೆಲ್ಲ ಇವತ್ತು ಸ್ವಲ್ಪ ರಿಲೀಫ್ ಆಗ್ತದೆ, ಮನಸ್ಸಿಗೆ ಒಂಥರ ನೆಮ್ಮದಿ ಆಗ್ತದೆ. ಉತ್ತಮವಾದ ಒಳ ಹರಿವಿರ್ತದೆ ಹಣದ್ದು, ಇವತ್ತು ಅಂದ್ಕೊಂಡು ಕಾಸೆಲ್ಲ ಬರ್ತದೆ. ಸರ್ಕಾರಿ ನೌಕರಿಗೆ ಶುಭ, ಏನೋ ರೈತರಿಗೆ ಮತ್ತು ರೈತ ಕಾರ್ಮಿಕರಿಗೆ ಕಾರ್ಯವಿಘ್ನ ನೋಡಿದೆವು ನೋಡಿ, ಎಲ್ರಿಗೂ ಚೆನ್ನಾಗಿದೆ, ರೈತರಿಗೆ ಮಾತ್ರ ಚೆನ್ನಾಗಿಲ್ಲ. ರೈತರಿಗೆ ಮತ್ತು ರೈತ ಕಾರ್ಮಿಕರಿಗೆ ಎಲ್ರಿಗೂ ಇದು ತೊಂದರೆ ಇರ್ತದೆ. ಹೂವು, ಹಣ್ಣು, ತರಕಾರಿ, ವೀಳ್ಯದೆಲೆ ಇವೆಲ್ಲ ತಾತ್ಕಾಲಿಕ. ನೋಡಿ, ಹೂವು ಹಣ್ಣು ಅವತ್ತಿಗೆ 2-3 ದಿನಕ್ಕೆ ಮಾರ್ಬೋದು ಅಂತ ವ್ಯಾಪಾರಸ್ಥರಿಗೆ ಇದನ್ನು ಭಾಳ ಶುಭವಾದ ವ್ಯಾಪಾರ ಆಗುತ್ತೆ. 3 ಅದೃಷ್ಟ ಸಂಖ್ಯೆ, ದಕ್ಷಿಣ ಅದೃಷ್ಟ ದಿಕ್ಕು, ಕೆಂಪು ಅದೃಷ್ಟ ಬಣ್ಣ ಆಗಿರ್ತದೆ. ಆದ್ಮೇಲೆ ಇದು ಈ ದಿನದ ದ್ವಾದಶ ರಾಶಿಗಳ ಗೋಚಾರ ಫಲ. ಆದ್ಮೇಲೆ ನೀವು ಈ ದ್ವಾದಶ ರಾಶಿಗಳ ಗೋಚಾರ ಫಲವನ್ನು ಅರ್ಥೈಸ್ಕೊಳ್ಳಿ. ಏನಾದರೂ ತಮಗೆ ಇದರಲ್ಲಿ ಅನುಮಾನಗಳಿದ್ದರೆ ನೀವು ನಮ್ಮ ನಂಬರ್ಗೆ ಫೋನ್ ಮಾಡಿ ಅನುಮಾನಗಳು ಪರಿಹರಿಸ್ಕೊಳ್ಳಿ. ತೊಂದರೆಗಳಿದ್ದರೆ ಅವುಗಳನ್ನು ಕೇಳಿ ತಿಳ್ಕೊಳ್ಳಿ ಮತ್ತು ನಮ್ಮ ಒಂದು ಕಾರ್ಯಕ್ರಮಕ್ಕೆ ಲೈಕ್ ಮಾಡಿ, ಇದರ ತಿರುಳನ್ನು ಶೇರ್ ಮಾಡಿ ಮತ್ತು ನಮ್ಮ ಸಂಸ್ಥೆಗೆ ನೀವು ಸಬ್ಸ್ಕ್ರೈಬರ್ ಆಗಿ ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ. ಓಂ ಶ್ರೀರಾಮ್.